ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಇದೀಗ ತಾನೇ ಒಂದು ವಿಶೇಷವಾದ ವರದಿ ವಾಟ್ಸಪ್ ಗ್ರೂಪಲ್ಲಿ ಬಂತು ಮತ್ತು ಸ್ವ ಸಾಮಾಜಿಕ ಜಾಲತಾಣ ಬಂತು. ಅದನ್ನು ತಮಗೆ ಪ್ರಸ್ತುತಪಡಿಸಿ ತಮಗೆಲ್ಲ ತಕ್ಷಣದಿಂದ ಮಾಹಿತಿ ಕೊಡಬೇಕಂತ ಅನ್ನೋ ಉದ್ದೇಶದಿಂದ ಈ ಒಂದು ವರದಿ ಮಾಡ್ತಾ ಇದ್ದೀವಿ. ಏನಂತಂದರೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ರಾಜ್ಯ ಮಟ್ಟದ ವಿಶ್ವ ಆರೈಕೆದಾರರ ದಿನಾಚರಣೆಯನ್ನು ಇದೇ ತಿಂಗಳ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಬಾಲ ಬಹುಮಾನದಲ್ಲಿ ಆಚರಿಸಲಾಗುತ್ತಿದೆ. ಆ ದಿನ ರಾಜ್ಯದಲ್ಲಿ ಉತ್ತಮ ಆರೈಕೆ ನೀಡುತ್ತಿರುವ ಆರೈಕೆದಾರರನ್ನು ರಾಜ್ಯ ಪ್ರಶಸ್ತಿಯೊಂದಿಗೆ ಸನ್ಮಾನಿಸಲಾಗುತ್ತದೆ. ಬಂಧುಗಳೇ, ಅದಕ್ಕೆ ನೀಡಲಾಗಿರುವ ಅರ್ಜಿ ನಮೂನೆಯಲ್ಲಿ ಅರ್ಹ ಆರೈಕೆದಾರರು ಅರ್ಜಿಯನ್ನು ಭರ್ತಿ ಮಾಡಿ ಈಗ ಹೀಗೆ ನಮ್ಮ ಪರದೆಯಲ್ಲಿ ಕೊಟ್ಟಂಥ ಒಂದು ಮೇಲ್ I D ಇದೆ, ಆ ಆ ಮೇಲ್ ಐ ಡಿಗೆ ತಾವು ಕಳಿಸ್ಬೋದು ಅಂತಕ್ಕಂಥ ವಿಚಾರ ಹೇಳಿದ್ದಾರೆ. ಅದು ಈ ಕೊನೆಯ ದಿನಾಂಕ ಏನಂದರೆ ಇಪ್ಪತ್ತೈದು ಹತ್ತು ಎರಡು ಸಾವಿರ ಇಪ್ಪತ್ತೈದರೊಳಗಡೆ. ಅದಕ್ಕೆ ಇದೊಂದು ಬಹಳ ವಿಶೇಷ ಪ್ರಕಟಣೆ ಬಂದಿರೋದ ಕಾರಣ ನಮ್ಮ ಚಾನಲ್ನಲ್ಲಿ ಪ್ರಕ ಪ್ರಕಟಣೆ ಮಾಡಿ ತಮಗೆಲ್ಲ ತಿಳಿಸ್ತಾ ಇದ್ದೀವಿ. ಬಂಧುಗಳೇ, ಯಾರಾದರೂ ಆರೈಕೆದಾರರು ಅಂದರೆ ವಿಶೇಷವಾಗಿ ಮಕ್ಕಳನ್ನು ಪಾಲನೆ ಪೋಷಣೆ ಮಾಡತಕ್ಕಂಥ ಆರೈಕೆದಾರರು, ಅವರಿಗೆ ಒಂದು ಸರ್ಕಾರ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದೆ. ಅವರನ್ನು ಸಹಿತ ಗುರುತಿಸುವಂಥ ಕೆಲಸ ಮಾಡ್ತಾ ಇರೋ ಇಲಾಖೆ ಅವರಿಗೆ ವಿಶ್ವ ಆರೈಕೆದಾರರ ದಿನಾಚರಣೆ ಎಂದು ಅವರಿಗೆ ರಾಜ್ಯ ಪ್ರಶಸ್ತಿ ಕೊಟ್ಟು ಅವರನ್ನು ಗೌರವಿಸುವಂಥ ಕೆಲಸ ಮಾಡುತ್ತಿರುವ ಒಂದು ಒಳ್ಳೆಯ ಸುದ್ದಿ, ಒಳ್ಳೆಯ ವರದಿ, ಅದನ್ನು ತಮಗೆಲ್ಲ ಅರ್ಪಿಸ್ತಾ ಇದ್ದೀನಿ. ಅದಕ್ಕೆ ತಕ್ಷಣದಿಂದ ಯಾರಾದರೂ ಆರೈಕೆದಾರರು ಮಕ್ಕಳಿಗೆ ಎರಡು ಮಕ್ಕಳಾಗಲಿ ಒಂದು ಮಗುವಾಗಲಿ ಆರೈಕೆ ಮಾಡ್ತಕ್ಕಂಥ ಆರೈಕೆದಾರರು ತಮ್ಮ ಆರೈಕೆ ಯಾವ ರೀತಿ ಮಾಡ್ತೀರಿ ಅನ್ನೋದನ್ನು ಅದಕ್ಕೊಂದು ಅರ್ಜಿ ಸಲ್ಲಿಸುವಂಥ ಒಂದು ನಮೂನೆಯನ್ನು ಇಲಾಖೆ ಈಗಾಗಲೇ ತಮಗೆಲ್ಲ ವಾಟ್ಸಪ್ ಗ್ರೂಪಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಹರಿದ ಹರಿದಾಡ್ತಾ ಇದೆ. ಅದನ್ನು ಎಲ್ಲಾದರೂ ಪ್ರಿಂಟ್ ತೊಗೊಂಡು ತಾವು ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳೊಂದಿಗೆ ಇಲಾಖೆಗೆ ಸಲ್ಲಿಸಬೇಕು. ಮತ್ತು ನಮ್ಮ ಚಾನಲ್ ಪರದೆ ಮೇಲೆ ಆ ಅರ್ಜಿ ನಮೂನೆಯನ್ನು ಮಾದರಿಯಾಗಿ ತಮಗೆ ಸಲ್ಲಿಸ ತೋರಿಸಲಾಗ್ತದೆ. ಅದೇ ರೀತಿ ತಾವು ಅರ್ಜಿಯೊಂದಿಗೆ ಕೇಳಿದ ದಾಖಲಾತಿಗಳು ಮತ್ತು ಕೇಳಿದ ವಿಷಯಗಳನ್ನು ಮತ್ತು ಅರ್ಜಿಯಲ್ಲಿ ತಿಳಿಸಿ ತಿಳಿಸಲಾದ ಎಲ್ಲ ಕಾಲಮ್ಗಳನ್ನು ಭರ್ತಿ ಮಾಡಿ ಅದಕ್ಕೆ ಸಂಬಂಧಿಸಿದ ಫೋಟೋಗಳು, ದಾಖಲಾತಿಗಳು ಸಲ್ಲಿಸಿ ಒಂದು ಪ್ರಸ್ತಾವನೆ ರೀತಿಯಲ್ಲಿ ಸಿದ್ಧಪಡಿಸಿ ಇಲಾಖೆಗೆ ಸಲ್ಲಿಸಿದರೆ ತಮಗೂ ಸಹಿತ ರಾಜ್ಯ ಪ್ರಶಸ್ತಿಯಲ್ಲಿ ಆಯ್ಕೆ ಮಾಡಲಾಗ್ತದೆ. ಅದು ವಿಶ್ವ ಆರೈಕೆದಾರರ ದಿನಾಚರಣೆ ಎಂದು ತಮ್ಮನ್ನು ಕರೆಯಿಸಿ ಬೆಂಗಳೂರಿನ ಬಾಲ ಬಹುಮಾನದಲ್ಲಿ ಅವರನ್ನು ಆಚರಿಸಲಾಗುತ್ತದೆ. ಅಂದ್ರೆ ಬೆಂಗಳೂರಿನಲ್ಲಿ ಕರೆಸಿ ಅವರಿಗೆ ಬಹುಮಾನವನ್ನು ಕೊಟ್ಟು ಗೌರವಿಸಿ ಸನ್ಮಾನಿಸಲಾಗ್ತದೆ. ಅದಕ್ಕೆ ತಾವೆಲ್ಲರೂ ತಪ್ಪದೇ ಈ ಒಂದು ವರದಿ ಯಾರಾದರೂ ಗಮನಿಸಿದರೆ ದಯವಿಟ್ಟು ನಮ್ಮ ವಿಶೇಷ ಚೇತನ ಬಂಧುಗಳು, ನಮ್ಮ ವಿಶೇಷ ಚೇತನ ಮುಖಂಡರು, ಸಂಘಟಕರು ಮತ್ತು ಈ ವಾಟ್ಸಪ್ ಗ್ರೂಪಲ್ಲಿ ತಕ್ಷಣದಿಂದ ತಮಗೇನಾದರೂ ಗಮನಕ್ಕೆ ಬಂದ ಬಂದ ತಕ್ಷಣ ಇದನ್ನು ಮತ್ತೊಬ್ಬರಿಗೆ ಶೇರ್ ಮಾಡಿ ಅವರಿಗೆ ಪ್ರಶಸ್ತಿಗೆ ಅರ್ಜಿ ಹಾಕುವಂಥ ಸಹಾಯಕ್ಕೆ ತಾವು ಸಹಕಾರ ಆಗಬೇಕು ಮತ್ತು ಇದರ ಬಗ್ಗೆ ಜಾಗೃತಿ ಮೂಡಿಸ್ಬೇಕಂತೇಳಿ ತಮಗೆ ಈ ಒಂದು ವರದಿಯನ್ನು ಅರ್ಪಿಸಿ ತಮಗೆ ತಿಳಿಸ್ತಾ ಇದ್ದೀವಿ. ಅದಕ್ಕಾಗಿ ತಪ್ಪದೇ ಈ ಒಂದು ಅವಕಾಶಕ್ಕೆ ವಂಚಿತರಾಗದೆ, ತಪ್ಪಿಸಿಕೊಳ್ಳದೆ ಎಲ್ಲರೂ ಆರೈಕೆದಾರರು, ಮಕ್ಕಳ ಆರೈಕೆದಾರರು ತಪ್ಪದೇ ಈ ಅರ್ಜಿಯ ನಮೂನೆಯನ್ನು ತುಂಬಿ ತಮ್ಮ ಸಂಬಂಧಿಸಿದ ದಾಖಲಾತಿಗಳು, ಸಂಬಂಧಿಸಿದ ಎಲ್ಲ ಫೋಟೋ ದಾಖಲಾತಿಗಳು, ಕೇಳಿರುವ ಮಾಹಿತಿಯ ಪರಿಪೂರ್ಣ ಮಾಹಿತಿ ಭರ್ತಿ ಮಾಡಿ ಇಲಾಖೆಗೆ ಸಲ್ಲಿಸಬೇಕಂತೇಳಿ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಅದಕ್ಕೆ ಈ ಒಂದು ಅರ್ಜಿ ಆ ವರದಿಯಲ್ಲಿ ತಿಳಿಸಲಾದ ವೆಬ್ಸೈಟ್ ಅಂದರೆ ಮೇಲ್ I D ನಾವು ಈಗಾಗಲೇ ಪರದೆ ಮೇಲೆ ಕೊಡ್ತೀವಿ. ಆ ಮೇಲ್ ಐ ಡಿಗೆ ತಾವು ಮೇಲ್ ಮಾಡ್ಬೋದು ಅಥವಾ ಪ್ರಸ್ತಾವನೆ ಸಲ್ಲಿಸಿ ಈ ಇಲಾಖೆಗೆ ಸಲ್ಲಿಸ್ಬೋದು ಅಂತೇಳಿ ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಮತ್ತು ಇದಕ್ಕೆ ಏನೇನು ಬೇಕು ದಾಖಲಾತಿಗಳನ್ನೋದು ಆ ಅರ್ಜಿಯಲ್ಲಿ ಕೆಳಗೆ ಕೊಡಲಾಗಿದೆ. ಅದು ಸಹಿತ ನಮ್ಮ ಪ ಪರದೆಯಲ್ಲಿ, ನಮ್ಮ ಚಾನಲ್ ಪರದೆ ಮೇಲೆ ಅದನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ, ಟೈಪ್ ಮಾಡಿ. ಅದಕ್ಕೆ ತಾವೆಲ್ಲ ಗಮನಿಸಬೇಕು. ತಾವೆಲ್ಲರೂ ಈ ಒಂದು ಅವಕಾಶಕ್ಕೆ ಭಾಜನರಾಗಬೇಕು, ಅವಶ್ಯ ಅವಕಾಶ ವಂಚಿತರಾಗಬಾರ್ದು. ಎಲ್ಲರಿಗೂ ಈ ಅವಕಾಶ ಸಿಗಲಿ ಮತ್ತು ಬಹುಸಂಖ್ಯಾತರು ಈ ಒಂದು ರಾಜ್ಯ ಪ್ರಶಸ್ತಿಗೆ ಅರ್ಜಿಗಳು ಹಾಕಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಬಂಧುಗಳೇ, ಯಾವುದೇ ಮಗುವಿನ ಆರೈಕೆದಾರರು ತಮಗೂ ಒಂದು ಸರ್ಕಾರ ಗುರುತಿಸುವಂಥ ಕೆಲಸ ಮಾಡ್ತಾ ಇದೆ. ಈ ಒಂದು ಅವಕಾಶ ತಪ್ಪಿಸಿಕೊಳ್ಬಾರ್ದು. ಅದಕ್ಕಾಗಿ ನಮ್ಮ ಚಾನಲ್ ಬಳಗದಿಂದ ಸಹಿತ ರಾಜ್ಯದ ಎಲ್ಲ ಆರೈಕೆದಾರರಿಗೆ ಸಹಿತ ಈ ಒಂದು ವರದಿಯ ಮೂಲಕ ಮನವಿ ಮಾಡ್ಕೋತಾ ಇದ್ದೀವಿ. ಇಂಥ ಅವಕಾಶಗಳನ್ನು ತಪ್ಪ ತಪ್ಪಿಸಿಕೊಳ್ಳದೆ ತಾವು ಈ ಒಂದು ವರದಿಯನ್ನು ನೋಡಿ ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದ ವರದಿಯನ್ನು ಗಮನಿಸಿ ದಯವಿಟ್ಟು ಅರ್ಜಿ ಸಲ್ಲಿಸಿ ತಾವು ಸಹಿತ ಪ್ರಶಸ್ತಿಗೆ ಭಾಜನ ಭಾಜನರಾಗಬೇಕು ಅಂತೇಳಿ ಈ ಮೂಲಕ ತಮಗೆ ಈ ವರದಿ ಮೂಲಕ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.